ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರ್ ಮತ್ತು ಸಂತೋಷ್ ಲಾಡ್ ಅವರು ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಆದರೆ ಆ ಯೋಜನೆಗಳನ್ನು ನಾವು ಪಡ್ಕೊಳ್ಳೋದ್ರಲ್ಲಿ ತುಂಬ ಕಾರ್ಮಿಕರು ತುಂಬ ಹಿಂದುಳ್ಕೊಂಡಿದ್ದೀವಿ. ಯಾಕೆಂತ ಹೇಳಿದ್ರೆ, ಇವತ್ತು ಕಾಗೋಡು ತಿಮ್ಮಪ್ಪನವರ ಅವಧಿಯಲ್ಲಿ ಕೈಗಾರಿಕೆಯ ಒಂದು ಸಣ್ಣ ಕುಟೀರವಾಗಿತ್ತು. ಆವಾಗ ಅದರಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಹಿಂದೆ ನಡೀತಿದ್ವು. ಅದನ್ನು ತೆಗೆದುಬಿಟ್ಟು ಸುಮಾರು ಮೂರುವರೆ ನಾಲ್ಕು ಕೋಟಿ ಅನುದಾನದಲ್ಲಿ ಒಂದು ದೊಡ್ಡ ಪ್ರಮಾಣದ ಕೈಗಾರಿಕೆ ತರಬೇತಿ ಕೇಂದ್ರವನ್ನು ಕಟ್ಟಿದ್ದಾರೆ. ಆದರೂ ಸಹ ಆ ತರಬೇತಿ ಕೇಂದ್ರ ಕಟ್ಟಿದ್ದು ಅಷ್ಟೇ ಸರಿ, ಆದರೆ ಅದು ಸಮರ್ಪಕವಾಗಿ ಉಪಯೋಗಕ್ಕೆ ಬರ್ತಾ ಇಲ್ಲ. ಅಲ್ಲಿ ಯಾವುದೋ ಒಂದು ಎರಡು ಜನ ಅಧಿಕಾರಿಗಳನ್ನು ಬಿಟ್ಟಿದ್ದಾರೆ. ನಂತರದಲ್ಲಿ ಒಂದು ನಾಲ್ಕು ಜನ ಯಾರೋ ಒಂದು ಕೈ ಕೆಲಸ ಮಾಡ್ತಕ್ಕಂಥ ಟೈಲರಿಂಗು ಯಾವುದೋ ಒಂದು ತರಬೇತಿಯನ್ನು ವರ್ಷಕ್ಕೆ ಒಂದು ಸಾರಿ ಕೊಟ್ಟು ಅವ್ರನ್ನ ಕಳಿಸ್ಬಿಟ್ಟು ಆ ಬಿಲ್ಡಿಂಗೇ ಸಂಪೂರ್ಣವಾಗಿ ಅದು ವ್ಯರ್ಥವಾದಂಥ ಸ್ಥಿತಿಯಲ್ಲಿ ಆ ಬಿಲ್ಡಿಂಗ್ ಇದೆ. ಅಷ್ಟು ಕೋಟಿ ಹಣದಾನನ ಅನುದಾನವನ್ನು ಖರ್ಚು ಮಾಡಿ ಮಾಡಿರ್ತಕ್ಕಂಥದ್ದು ಕಾಗೋಡು ತಿಮ್ಮಪ್ಪನವರ ದೂರದೃಷ್ಟಿಯಿಂದ ಅದನ್ನು ಮಾಡಿದರು. ಅದು ಸಂಪೂರ್ಣವಾಗಿ ಈಗ ಅದು ಪ ಅನುಷ್ಠಾನದಲ್ಲಿ ಅನುಷ್ಠಾನದಲ್ಲಿ ಇದ್ದರೂ ಸಹ ಅದರ ಪ್ರತಿಫಲವನ್ನು ಯಾರು ಪಡ್ಕೊಳ್ತಾ ಇಲ್ಲ. ನಮ್ಮ ಶಾಸಕರು ಅದರ ಬಗ್ಗೆ ಕ್ರಮ ವಹಿಸಬೇಕು. ಹಿಂದೆ ಇದ್ರ ಬಗ್ಗೆ ನಾನು ಒಂದು ವರ್ಷದ ಹಿಂದೆ ಒಂದು ಪ್ರೆಸ್ ಮೀಟ್ ಮಾಡಿದ್ದೆ. ಪ್ರೆಸ್ ಮೀಟ್ ಮಾಡಿ ಅದನ್ನು ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಎಚ್ಚೆತ್ತು ಅಧಿಕಾರಿಗಳೆಲ್ಲ ಎಚ್ಚೆತ್ತುಕೊಂಡು ನನಗೆಲ್ಲ ಫೋನ್ ಮಾಡಿ ಕೇಳಿದರು, ಏನು ಇದಾಗಿದೆ ಅಂತ. ಅದ್ರ ಬಗ್ಗೆ ನಾವು ಅದನ್ನು ಕ್ರಮ ತಗೊಳ್ತೀವಿ, ಅದ್ರ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಅಲ್ಲಿ ನಡೀತಕ್ಕಂಥ ಏನು ಸೊ ಇದೇನಿದೆ ಕಾ ಟ್ರೈನಿಂಗ್ ಸೆಂಟರ್ ಇದೆ, ಅದನ್ನು ಸಂಪೂರ್ಣವಾಗಿ ನಾವು ಅನುಷ್ಠಾನಕ್ಕೆ ತಂದ್ಕೊಂಡು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತೀವಿ, ಎಲ್ಲ ಕಾರ್ಮಿಕರಿಗೆ ಅನುಕೂಲಕರವಾಗಿ ಮಾಡ್ತೀವಿ ಅಂತೇಳಿ ಎಲ್ಲ ಅಧಿಕಾರಿಗಳು ಸಹ ಹೇಳಿದರು. ಆದರೆ ಇದುವರೆಗೂ ಸಹ ಅದ್ರ ಬಗ್ಗೆ ಯಾವುದೋ ಅಧಿಕಾರಿಗಳು ಸಹ ಆಗಲಿ ಅದ್ರ ಬಗ್ಗೆ ಕ್ರಮ ವಹಿಸಿಲ್ಲ. ಆಮೇಲೆ ಶಾಸಕರ ಗಮನಕ್ಕೆ ತಂದಿದೆ, ಅವರಿಗೆಲ್ಲ ನೆನಪಿಲ್ಲೇ ಇರ್ಬೋದು. ಆದರೆ ಇಷ್ಟು ಬಿಜಿ ಒಳಗೆ ಆ ದೃಷ್ಟಿಯಿಂದ ಅದನ್ನು ಸಾಕಷ್ಟು ಅದರಲ್ಲಿ ತರಬೇತಿ ಪಡೆಯೋದಕ್ಕೆ ಸುಮಾರು ಈಗ ಹೇಳಿದ್ರಲ್ಲ, ಒಂದು ಸುಮಾರು ಏಳೆಂಟು ಜನ ಕಾರ್ಮಿಕರು ತರಬೇತಿ ಪಡ್ಕೊಂಡ್ರೆ ಅವರಿಗೆ ಕೆಲಸ ಕಾರ್ಯಗಳನ್ನು ಸಿಗುತ್ತೆ, ಅವರು ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಅದು ಸಾಕಷ್ಟು ಅನುಕೂಲ, ತುಂಬ ಅನುಕೂಲವಾಗಿದೆ. ಅದನ್ನು ಅನುಕೂಲವನ್ನು ಪಡ್ಕೊಳ್ಬೇಕು, ಶಾಸಕರು ಅದ್ರ ಬಗ್ಗೆ ಕ್ರಮ ವಹಿಸಬೇಕು. ಮತ್ತು ಅದಕ್ಕೆ ಸಂಬಂಧಪಟ್ಟ ಮಿನಿಸ್ಟರ್ ಹತ್ರ ಮಾತಾಡಿ ಅದಕ್ಕೆ ಬೇಕಾದ ಅನುದಾನ, ಸಾಕಷ್ಟು ಅನುದಾನ ಇದೆ, ಅದನ್ನು ಬಳಸಬೇಕು. ಅದು ಜಿಲ್ಲಾ ಪಂಚಾಯತ್ಗಿಂದ ಆಗ್ತಕ್ಕಂಥದ್ದು, ಅದನ್ನು ಬಳಸಿ ಅದನ್ನು ಆದಷ್ಟು ಕೈಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಅಲ್ಲಿ ಸಾಕಷ್ಟು ಯಂತ್ರಗಳಿದ್ವು ಹಿಂದೆ ತರಬೇತಿ ಕೊಡುವಂಥ ಸಂದರ್ಭದಲ್ಲಿ. ಈಗ ಯಾವುದೇ ಯಂತ್ರಗಳು ಯಾವುದೂ ಕಾಣ್ತಾ ಇಲ್ಲ. ಆ ದೇಶದಿಂದ ಆ ಯಂತ್ರಗಳನ್ನು ಸಹ ಈಗೆಲ್ಲ ಈಗ ಹೊಸ ಯಂತ್ರಗಳು ಬಂದಿರೋದ್ರಿಂದ ಹೊಸ ಯಂತ್ರಗಳನ್ನು ಕೊಡಿಸೋದ್ರ ಮೂಲಕ ಅದಕ್ಕೆ ಅದರ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಸ್ವಲ್ಪ ಗಮನ ಹರಿಸ್ಬೇಕಂತ ಶಾಸಕರಲ್ಲಿ ಮನವಿ ಮಾಡ್ಕೊಂತೀವಿ. ಅದರ ಜೊತೆಗೆ ಅದರ ಪ್ರತಿಫಲವನ್ನು ಅದನ್ನು ಪಡ್ಕೋಬೇಕು. ಎಲ್ಲ ಕಾರ್ಮಿಕರು ಹೆಚ್ಚಿನ ರೀತಿಯಲ್ಲಿ ಹೋಗಿ ಟ್ರೈನಿಂಗ್ ತೊಗೊಳ್ಬೇಕು. ಟ್ರೈನಿಂಗ್ ತೊಗೊಂಡು ಅದು ತೊಗೊಂಡು ಟ್ರೈನಿಂಗ್ ತೊಗೊಂಡು ಕೂಡಲೇ ನಿಮಗೆ ಸಾಲ ಸೌಲಭ್ಯಗಳು ಈಜಿ ಸಿಗುತ್ತೆ. ಅವರು ಟ್ರೈ ಸರ್ಟಿಫಿಕೇಟ್ ಕೊಡ್ತಾರೆ, ಟ್ರೈನಿಂಗ್ ಇವರು ಪಡ್ಕೊಂಡಿದ್ದಾರೆ ಅಂದ್ಕೂಡಲೇ ಅದಕ್ಕೆಲ್ಲ ಸಾಲ ಸೌಲಭ್ಯಗಳು ಬ್ಯಾಂಕ್ನವರು ಪ್ರತಿಯೊಬ್ಬರು ಸಾಲ ಸಾಲ ಸೌಲಭ್ಯಗಳನ್ನು ಕೊಡೋದಕ್ಕೆ ತುಂಬ ಮುಂದೆ ಬರ್ತಾರೆ. ಆ ದೇಶದ ಸೌಲಭ್ಯ ನೀವು ಯಾವುದೇ ಯಾವುದೇ ಕೆಲಸ ಕಾರ್ಯಗಳನ್ನು ನೀವು ಕಲ್ತಿದ್ರು ಸಹ ನೀವು ಟ್ರೈನಿಂಗ್ ಇಲ್ಲ ಅಂತೇಳಿ ಸರ್ಟಿಫಿಕೇಟ್ ಇಲ್ಲ ಅಂದರೆ ಈಗೆಲ್ಲ ದಾಖಲೆ ಬೇಕು, ಸರ್ಟಿಫಿಕೇಟ್ ಬೇಕು. ಒಳ್ಳೆ ಕೆಲಸಗಾರ ಆದರೂ ಸಹ ನಿಮಗೆ ದಾಖಲೆ ಬೇಕು. ದಾಖಲೆ ಇದ್ದರೆ ಎಲ್ಲ ಬ್ಯಾಂಕ್ಗಳಲ್ಲಿ ಪ್ರತಿಯೊಂದು ಕಡೆಯಲ್ಲಿ ನಿಮ್ಗೆ ಸಾಲ ಕೊಡೋದಕ್ಕೆ ಈಜಿ ಆಗುತ್ತೆ. ಆ ಸರ್ಟಿಫಿಕೇಟ್ ಮೂಲಕ ನಿಮಗೆ ಕೊಡ್ತಕ್ಕಂಥ ಈಗಾಗಲೇ ಎಷ್ಟು ಅದಕ್ಕೆ ಏನೇನು ಯಾವುದೋ ಅದಕ್ಕೆ ಎಷ್ಟು ಸಾಲ ಸೌಲಭ್ಯಗಳನ್ನು ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ, ಅದೇ ರೀತಿ ಅದೇ ರೀತಿ ಸಾಲ ಸೌಲಭ್ಯಗಳು ಸಿಗುತ್ತೆ. ಅದನ್ನು ಎಲ್ಲ ಕಾರ್ಮಿಕರು ಹೆಚ್ಚಿನ ರೀತಿಯಲ್ಲಿ ಟ್ರೈನಿಂಗ್ ತೊಗೊಳೋದಕ್ಕಾಗಲಿ ಅದಕ್ಕೆ ನೀವು ಹೋಗಿ ಕೇಳಬೇಕು. ಅಧಿಕಾರಿಗಳನ್ನು ನಾವಾಗ ಹೋಗಿ ಕೇಳಿದ್ರೆ ಅವ್ರು ಯಾರು ಬಂದು ನಿಮಗಾಗಿ ಅವ್ರು ಬಂದು ಮೈ ಮೇಲೆ ಬಿದ್ದು ನೀವು ಮಾಡಿ ಅಂತ ಕೇಳಲ್ಲ. ಆದ್ದರಿಂದ ಸಾಕಷ್ಟು ಕಾರ್ಪೆಂಟ್ರಿ ವರ್ಕ್ ಮಾಡೋರಿದ್ದಾರೆ, ಟೈಲರಿಂಗ್ ಮಾಡೋರಿದ್ದಾರೆ, ಇನ್ನು ಈ ಥರ ಸಾಕಷ್ಟು ಕೆಲ ಇವರನ್ನೇನು ತರಬೇತಿ ಪಡೆಯೋರಿದ್ದಾರೆ. ಪಡ್ಕೊಂಡು ಅದರ ಅನು ಪ್ರತಿಫಲವನ್ನು ಪಡ್ಕೊಳ್ಬೇಕಂತ ಹೇಳ್ತಾ
ಮಾಡುವಂಥ ಅವರೆಲ್ಲರಿಗೂ ಸಿಗುವಂಥ ಉದ್ದೇಶ ಅವ್ರದ್ದಿದೆ. ಹಾಗೆಯೇ ಈಗಾಗಲೇ ಹೋದ ಸರಿ ನಮ್ಮ ಇಂಡಸ್ಟ್ರಿಯಲ್ ಆಫೀಸಲ್ಲಿ ಕಾರ್ಯಕ್ರಮ ಮಾಡಿಕೊಟ್ಟಾಗ ಅವತ್ತೊಂದು ಸೂಚನೆ ಕೊಟ್ಟಿದ್ದರು ಪ್ರಸನ್ನ ಅವರಿಗೆ, ನೀವು ಚಿಕ್ಕ ಕಾರ್ಯಕ್ರಮ ಮಾಡೋದಾದರೂ ಒಂದು ಒಳ್ಳೆ ಕಡೆ ಮಾಡಿ ಅಂತ ಹೇಳಿ ನಮ್ಮ ಶಾಸಕರು ಅವರಿಗೊಂದು ಗಮನಕ್ಕೆ ತಂದಾಗ ಇದೇ ಪ್ರಸನ್ನ ಅವರು ಇವತ್ತು ಶಾಸಕರ ಸೂಚನೆಯಂತೆ ಇವತ್ತು ವರದಾ ಸಿರಿ ಸಭಾ ಸಭಾಂಗಣದಲ್ಲಿ ಅಚ್ಚುಕಟ್ಟಾಗಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತು ಪ್ರಸನ್ನ ಕುಮಾರ್ ಅವರು ಇವತ್ತು ಈ ಏನು ಇಂಡಸ್ಟ್ರಿಯಲ್ ಆಫೀಸಿಗೆ ಬಂದ ಮೇಲೆ ನಮ್ಮ ನಾಯಕರಾದ ಗೋಪಾಲಕೃಷ್ಣ ಬೇಳೂರು ಸಾಹೇಬರು ಸಾಗರ ಶಾಸಕರಾದ ಮೇಲೆ ಆ ಶಾಸಕರ ಮಾರ್ಗದರ್ಶನದಲ್ಲಿ ಅವ್ರಿಗೆ ಏನೇನು ಏನೇ ಕೆಲಸ ಮಾಡೋದಾದ್ರೂ ನಮ್ಮ ನಾಯಕರು ಕೇಳಿಕೊಂಡು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ನಾಯಕರು ಅಷ್ಟೇ ಸರ್ಕಾರದ ಲೆವೆಲಲ್ಲಿ ಯಾವುದೇ ನಮ್ಮ ಬಡತನದಲ್ಲಿ ಇರುವ ನಮ್ಮ ಕೆಲಸ ಕಾರ್ಯಗಳ ಮಾಡುವಂಥ ಜನರಿಗೆ ಏನೇನು ಕೊ ಬರಬೇಕು ನಮ್ಮ ಎಲ್ಲದನ್ನೂ ಅವ್ರ ಗಮನಕ್ಕೆ ತಂದು ಈಗಾಗಲೇ ಪ್ರತಿಯೊಂದು ಅವರೊಂದು ಲೀಸ್ಟ್ ಮಾಡ್ಕೊಂಡಿರ್ತಾರೆ ಕುಂತಾಗ ಯಾರ್ಯಾರಿಗೆ ಏನೇನು ಕೊಡಬೇಕು ಏನೇನು ಬರುತ್ತದೆ ಅಂತ ಹೇಳಿ ಜಿಲ್ಲಾ ಪಂಚಾಯತ್ ಇರ್ಬೋದು, ಸರ್ಕಸ್ ಲೆವೆಲಲ್ಲಿ ನಮ್ಮ ನಾಯಕರು ಯಾವಾಗಲೂ ಮನೇಲಿ ಕುಂತಾಗ ಬಡವ್ರ ಬಗ್ಗೆ ಚಿಂತನೆ ಮಾಡೋದು, ಟೈಲರಿಂಗ್ ಮಾಡೋ ಟೈಲರಿಂಗ್ ಮಿಷಿನ್ ಕೊಡಬೇಕು, ಬಡ ಬಡಿ ಕೆಲಸ ಮಾಡೋರಿಗೆ ಅವರಿಗೆ ಉದ್ಯ ಉದ್ಯೋಗಕ್ಕೆ ಕೊಡಬೇಕು. ಈಗಾಗಲೇ ಒಂದಿಷ್ಟು ಲೋನ್ಗಳನ್ನು ಇಂಡಸ್ಟ್ರಿಯಲ್ ಕೆಲಸ ಮಾಡೋರಿಗೆ ಐವತ್ತು ಲಕ್ಷವರೆಗೆ ಲೋನ್ ಕೊಡಲಿಕ್ಕೆ ಈಗಾಗಲೇ ನಮ್ಮ ನಾಯಕರು ಈಗ ಲೆಟ್ರ್ ಮಾಡಿದ್ದಾರೆ. ನಮ್ಮ ತಾಲೂಕಿಗೆ ಕನಿಷ್ಠ ಒಂದು ನೂರು ಜನ ಆದರೂ ಐವತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಲೋನ್ ತಗಬೇಕು ಅನ್ನೋದಕ್ಕಾಗಿ ಈಗಾಗಲೇ ಪ್ರಸನ್ನ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಸುಮಾರು ಜನ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಈ ಈ ತಾಲೂಕಲ್ಲಿ ಒಂದು ಇಂಡಸ್ಟ್ರಿಯಲ್ ಕೆಲಸ ಮಾಡೋರು ಒಂದು ನೂರು ಜನ ಆದರೂ ಶಾಸಕರ ನೇತೃತ್ವದಲ್ಲಿ ಐವತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಲೋನ್ ತಗೊಂಡು ಅವರು ಉದ್ಯಮಿ ನಡೆಸಬೇಕು ಅನ್ನೋದು ನಮ್ಮ ಶಾಸಕರ ಚಿಂತನೆ ಆಗಿದೆ. ಇವಾಗ ಇನ್ನೂ ಈ ಸಾಗರ ತಾಲೂಕಲ್ಲಿ ಕಾರ್ಮಿಕ ಕಟ್ಟಡ ಇರ್ಬೋದು, ಕಾರ್ಮಿಕ ಇಲಾಖೆಗೂ ಹಾಗೇನೆ ಅವರು ಸಂತೋಷ್ ಲಾಡ್ ನಮ್ಮ ಸಾಹೇಬರಿಗೆ ಭಾರಿ ಫ್ರೆಂಡ್ ಅವರು. ಅವ್ರು ಯಾವಾಗಲೂ ನಮ್ಮ ಸಾಹೇಬ್ರು ಹೇಳ್ತಾರೆ, ಕಾರ್ಮಿಕರಿಗೆ ಏನಾದರೂ ಒಂದು ಇನ್ನೂ ಹೆಚ್ಚಿನ ಅನುದಾನ ಬರಬೇಕು, ಕಾರ್ಮಿಕರಿಗೆ ಅವ್ರ ಇನ್ಶೂರೆನ್ಸಿಂದ ಹಿಡಿದು ಅವ್ರಿಗೆ ಒಂದು ಕಟ್ಟಡ ಆಗಬೇಕು ಅನ್ನೋದನ್ನು ಅವರು ಚಿಂತನೆ ಮಾಡಿದ್ದಾರೆ. ಹಾಗೆಯೇ ಮುಂದೆ ಬರುವ ದಿನದಲ್ಲಿ ನಿಮಗೆ ಏನೇನು ಅವಕಾಶ ಸಿಗುತ್ತೆ ಸರ್ಕಾರದಲ್ಲಿ, ಆ ಸಿಗುವಂಥ ಎಲ್ಲ ಸೌಲಭ್ಯಗಳನ್ನು ನಿಮಗೆ ಕೊಡಿಸುವಂಥ ಈ ಇಂಡಸ್ಟ್ರಿಯಲ್ ಆಫೀಸಲ್ಲಿ ಆಗಲಿ. ಹಾಗೆಯೇ ನಮ್ಮ ಪ್ರಸನ್ನ ಅವರು ಒಳ್ಳೆ ಜನ ಇದ್ದಾರೆ. ಅವರು ಅವರು ಎರಡು ಕಡೆ ನೋಡ್ಕೊಳ್ತಾರೆ, ಶಿವಮೊಗ್ಗ ಮತ್ತು ಸಾಗರ. ಅವರು ಯಾವಾಗಲೂ ನಮ್ಮ ಆಫೀಸಿಗೆ ಬಂದು ನಮ್ಮ ಸಾಹೇಬ್ರ ಪಿ ಅವರು ಶ್ರೀನಿವಾಸ್ ಅವ್ರ ಹತ್ರ ಏನೇನು ಆಗಬೇಕು ಅಂತ ಕೇಳಿಕೊಂಡು ಮುಂದರಿತಾರೆ. ಅಂತ ಒಳ್ಳೆ ಅವರು ಅಧಿಕಾರಿ ಇದ್ದಾರೆ. ಅವರನ್ನು ನಾವು ನಮ್ಮ ನಾಯಕರ ನೇತೃತ್ವದಲ್ಲಿ ಅವರಿಗೂ ಅವರ ಕೈಯನ್ನು ಜೋಡಿಸ್ತಾ ಒಬ್ಬರು ನಾವು ಕೆಲಸ ಮಾಡ್ಬೇಕು, ಸರ್ಕಾರದ ಸವಲತ್ತು ತಗೊಂಡು ನಾವೆಲ್ಲ ಕೆಲಸ ಮಾಡೋಣ. ಈ ಟೈಲರಿಂಗ್ ಕಲ್ತವ್ರು ಸುಮಾರು ಜನ ಇದ್ದಾರೆ, ಅವರಿಗೆಲ್ಲ ಮಿಷಿನ್ ಸಿಗುತ್ತೆ, ಟೈಲರಿಂಗ್ ಮಿಷಿನ್. ಅವರು ಗ್ರಾಮ ಪಂಚಾಯತಿಯಲ್ಲಿ ಒಂದು ಅವರು ದೂಡೀಕರಣ ತಂದು ಕೊಡಕ್ ಆಗ್ತಾ ಇಲ್ಲ. ಅವ್ರೇನ್ರಿ ನಮ್ಮ ಇವ್ರು ಹೇಳಿದ್ರು, ಪ್ರಸನ್ನ ಅವ್ರು ಹೇಳಿದ್ರು, ನೀವು ಗ್ರಾಮ ಪಂಚಾಯತಿಯಲ್ಲಿ ಒಂದು ದೂಡೀಕರಣ ತಗೊಬರ್ರಿ, ನೀವು ಒಂದು ಸರ್ಟಿಫಿಕೇಟ್ ತಗೊಬರ್ರಿ, ನಾವು ಮಿಷಿನ್ ಕೊಡ್ತೀವಿ, ನೀವು ಮಕ್ಕಳು ಮರಿ ಎಲ್ಲ ಸೇರಿ ಮನೇಲಿ ಫ್ರೀ ಇದ್ದ ಹೊಲ್ಕೊಬೈದ್ರಿ ಅಂತ ಹೇಳ್ತಾ ಇದ್ದಾರೆ. ಅಧಿಕಾರಿಗಳು ನೂರ್ ನೂರು ಸರಿ ಫೋನ್ ಮಾಡಿದ್ರು ಬರಲ್ಲ. ಇವತ್ತು ಒಂದು ಅರವತ್ತರಿಂದ ಅರವತ್ತೈದು ಜನರಿಗೆ ಇವತ್ತೊಂದು ಕೊಡುವ ಏನು ಈಗ ಉದ್ಯೋಗಕ್ಕೆ ಕೊಡುವಂತ ಕಾರ್ಯಕ್ರಮ ಇವತ್ತು ಎಲ್ಲರೂ ಬರಬೇಕು.
ತಗಬೇಕು. ಈಗ ನಮ್ಮ ನಾಯಕರಾದ ಗೋಪಾಲಕೃಷ್ಣ ಬೇಳೂರವರು ಅವರು ಬಡವರು ಪರವಾಗಿದ್ದಾರೆ. ಅವರು ಹಿಂದೂ ಬಡವರು ಪರವಾಗಿದ್ದಾರೆ, ಇವತ್ತು ಬಡವರ ಪರವಾಗಿದ್ದಾರೆ. ಅವರ ಚಿಂತನೆ ಹೇಗಿದೆ ಅಂತ ಹೇಳಿದರೆ, ಬಡವರು ಪರ ಬಡವರಿಗೆ ಏನಾದರೂ ಒಂದು ನಾನು ಮಾಡಬೇಕು ಅನ್ನೋ ಚಿಂತನೆಯಲ್ಲಿದ್ದಾರೆ ಬಿಟ್ಟರೆ ಅವರು ಮುಂದುವರೆದವರು ಮುಂದ ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿದ್ದಂಥ ಶಾಸಕರಲ್ಲ. ನಾವೆಲ್ಲರೂ ಏನು ಅವರಿಗೆ ಇಲ್ಲಿವರೆಗೂ ಎಲ್ಲರೂ ಸೇರಿ ಕೈ ಜೋಡಿಸಿದೀವಿ, ಇನ್ನೂ ಅವ್ರಿಗೆ ಶಕ್ತಿ ಕೊಡೋಂಥ ಕೆಲಸ ನಾವೆಲ್ಲರೂ ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ.